ಕೆಂದ ಹರನೇ ನರನಾಗಬೇಕ, ಆ ನರನ ಕೈಯಲ್ಲಿ ನಮಗೆ ಮರಣ ಬರಬೇಕ ಎಂತೆಂಬುದಾಗಿ ಮಣಿಮಲ್ಲಾಸುರರ ವರವನ್ನು ಬೇಡಲು ಬ್ರಹ್ಮದೇವನ ಕೆಲವ ಮಲ್ಲ ಕೆಲವ ಮಣಿಕ ಹುಟ್ಟು ಹುಟ್ಟು ಮರಣವು ಯಾರಿಗೂ ತಪ್ಪಿದ್ದಲ್ಲ ಎಂದೆನ್ನುತ್ತ ತಥಾಸ್ತು ಎಂದು ಹೇಳಲು ಆಗ ಮಣಿ ಮಲ್ಲಾಸುರರು ಮಣಿದುರ್ ಮಣಿದುರ್ಗವೆಂಬ ಪಟ್ಟಣಕ್ಕೆ ಬಂದರಂತೆ. ಬಂದಂತ ಕಾಲದಲ್ಲೇ ನಮ್ಮ ಸ್ವಾಮಿಯು ತಾಯಿ ಗಂಗಾಳಮ್ಮ ಮೈಲಾರಲಿಂಗೇಶ್ವರನ ಅಶ್ವರೂಢರಾಗಿ ಭೂಲೋಕಕ್ಕೆ ಧರೆಗಿಳಿದು ಬಂದರಂತೆ. ಬಂದಂತ ಕಾಲದಲ್ಲೇ ನಮ್ಮ ಸ್ವಾಮಿಯು ಭೂಮಿ ಭೂಮಂಡಲಕ್ಕೆ ತೊರೆಯಾದ ಕೆಂಡವಾಗಿ ನಿಂತನಂತೆ. ಅಯ್ಯ ದೇವನೇ, ಇದು ಎಂತ ಕೆಂಡವಯ್ಯ, ಈ ಕೆಂಡವನ್ನು ನಾವೇಗ ನುಂಗಲೆಂದ ತನ್ನ ಪಟ್ಟಣಕ್ಕೆ ತಾವು ಓಡಿ ಹೋದರಂತೆ. ಹೋದಂತ ಕಾಲದಲ್ಲೇ ಪಾರ್ವತಿಯ ಪರಮೇಶ್ವರನ ಕೈಲಾಸದಲ್ಲಿ ಹಾವಿನಾಸಿಗೆ ಚೋಳಿನ ಗದ್ದಿಗೆ ನಾಗರ ತಲೆದಿಂಬಿಗೆ ಇಟ್ಟುಕೊಂಡ ಮಲಗುವಂತ ಕಾಲದಲ್ಲಿ ಪಾರ್ವತಿ ದೇವಿಯ ಶಿವನಿಗೆ ಏನೆಂದು ಹೇಳಿದಳಂತೆ? ಅಯ್ಯ ದೇವನೇ, ಮಲ್ಲಾಸುರನನ್ನು ಕೊಲ್ಲದಿದ್ದರೆ ಮಾನವನ ಜನ್ಮಕ್ಕೆ ಧಕ್ಕೆಂದು ಹೇಳಿದಂತೆ. ಆ ಕ್ಷಣ ಮಾಗೆ ನೀಲ ಕುದುರೆಯ ನೇರಿ ಹಸನಾದ ತೊರೆಯ ಮಸ್ತಾದ ಖಡ್ಗಗಳನ್ನ ಬಸವನ ಮೇಲೇರಿಕೊಂಡ ಮಲ್ಲಾಸುರನೆಂಬ ಪಟ್ಟಣಕ್ಕೋಗಿ ನೆಲವಂ ಗೊದ್ದಿ ರಕ್ತ ಮೇರೆ ಅವನ ಕರಳಂ ತೆಗೆದು ಡಮರುಗಕ್ಕೆ ಉರಿ ಮಾಡಿದಂತೆ. ಅವನ ಕಿಬ್ಬಟ್ಟಿನ ಚರ್ಮವನ್ನು ತೆಗೆದು ಡಮರುಗಕ್ಕೆ ಚರ್ಮ ಹೊಲಿದುಕೊಂಡಂತೆ. ಅವನ ನಾಲಿಗೆಯನ್ನು ಸೆಳೆಯ ಭಂಡಾರದ ಭಕ್ಷ್ಯ ಮಾಡಿದಂತೆ. ಅವನ ಹಲ್ಲನ್ನು ಕಿತ್ತ ಕವಡೆ ಸರ ಮಾಡಿದಂತೆ. ಅವನ ತಲೆ ಚಿಪ್ಪನ್ನು ನೊಡೆದ ದೋಣಿ ಕಪಾಲಿಯನ್ನು ಮಾಡಿದಂತೆ. ಅವನ ಅಗ್ನಿ ನೇತ್ರವನ್ನು ತೆಗೆದು ನಂದ ದೀಪವನ್ನು ಹಚ್ಚಿದಂತೆ. ಅಂತಂಬದೊರೆಯ ನನಗಾರು ಸರಿಯೇ, ಶಿವ ಜಗದ ಮಲ್ಲರೇ ಜಗದ್ರಕ್ಷಕನೇ, ಮಾರ್ತಾಂಡ ಭೈರವ ಕೈಲಾಸಪತಿ ಕೈಲಾಸದೊಡೆಯ, ಮೂರು ಕಣ್ಣಿನವನೇ ಮುಕ್ಕಣ್ಣೇಶ್ವರ ಮೂರು ಲೋಕದ ಗಂಡ, ಪರ್ವತಗಿರಿ ಮಲ್ಲ ಎಪ್ಪತ್ತಗಿರಿ ಒಡೆಯ ಮೈಲಾರ್ನಿಂಗ, ಬೂದಿ ಮುಚ್ಚಿದ ಕೆಂಡ ಕಣಯ್ಯ ನೀನು ಭೂಲೋಕದ ಗಂಡ, ಬೇಡಿದಂತ ಭಕ್ತರಿಗೆ ಭಂಡಾರ ಕೊಡಂತ ಮಹಾದೇವ ಕಣಪ್ಪ ನೀನು, ಬೇಡಿದಂತ ಭಾಗ್ಯ ಕೊಡು, ಭಾಗ್ಯದಂತ ಮಕ್ಕಳು ಕೊಡು, ಕಾಲ ಕಾಲಕ್ಕೆ ನಿನ್ನ ಭಕ್ತನ ಕಾಪಾಡು ಸ್ವಾಮಿ. ಹಾಲ ಅನ್ನವಾಗಿ ಬೆಣ್ಣೆ ಬೆಟ್ಟವಾಗಿ ನಮ್ಮಂತ ಗುರುವರು ಬಂದ್ರೆ ಸಾಲದೊಣಿಗೆ ನೀಡಣ್ ಮಾಡೋ ನಿಧಾನ ಕೈ ಕೊಡು, ನೀಡಿದ ಕೈಗೆ ಬೇಡಿದ ಭಾಗ್ಯ ಕೊಡು, ಬಡತನ ಬಯಲು ಮಾಡ, ಸಿರಿತನ ಉಂಟು ಮಾಡ, ಗಂಗೆ ಗೌರಿ ಎಂಬ ಅಗೆಯ ತುಂಬಿ ಗಂಡು ಘನವಾಗಿ ಹೆಣ್ಣು ಬಲವಾಗಿ ಮೈಲಾರಲಿಂಗಪ್ಪನಂತ ಗಂಡು ಮಕ್ಕಳು ಕೊಡು, ಗಂಗ್ಮಾಳವನಂತ ಹೆಣ್ಮಕ್ಳು ಕೊಡು, ಬಂದ ಕಷ್ಟ ದೂರ ಮಾಡು, ಚಿಂತೆ ದೂರ ಮಾಡು.
ಕಾಲ ಕಾಲಕ್ಕೆ ನಿನ್ನ ಭಕ್ತರನ್ನ ಕಾಪಾಡುತ್ತಾಯಿ ಆದಿಶಕ್ತಿ ಅಂಬಾಭವಾನಿ ಮಹಿಷಾಸುರ ಮರ್ದಿನಿ.